Challenging star Darshan ಜೀವನದಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗಿ ಬದುಕೆ ಬದಲಾಗಿ ಹೋಗಿದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ ನಂತರ ಜಾಲಿ ಜಾಲಿ ಲೈಫ್ಗೆ ಸಂಪೂರ್ಣವಾದ ಒಂದು ಬ್ರೇಕ್ ಬಿದ್ದಿದೆ. ಜೊತೆಯಲ್ಲಿ ಇದ್ದವರು ದೂರ ಆದರು, ದೂರ ಇದ್ದವರು ಹತ್ತಿರ ಆಗಿದ್ದಾರೆ. ಹತ್ತು ವರ್ಷದ ಸ್ನೇಹಕ್ಕೆ ಒಂದು ದೊಡ್ಡ ಪೆಟ್ಟು ಬಿದ್ದಿದೆ. ಕೇಸ್ ಆದ್ರ ಮೇಲೆ ಹಳೆಯದನ್ನ ಮರೆತು ಹೊಸ ಬದುಕಿಗೆ Darshan ಕಾಲಿಟ್ಟರು. ವಿಜಯಲಕ್ಷ್ಮಿ ಕೂಡ ಯಾರ ಕಾಟ ಇಲ್ಲಪ್ಪ, ನನ್ನ ಗಂಡ ಇನ್ನು ನನಗೆ ಸ್ವಂತ ಅಂತ ಖುಷಿಯಲ್ಲಿದ್ರು. ಅದರಲ್ಲೂ ಮದುವೆ ವಾರ್ಷಿಕೋತ್ಸವದ ಖುಷಿ ಒಂದೇ ಒಂದು ದಿನ ಕೂಡ ಉಳಿಯಲಿಲ್ಲ. ಯಾರ ಸಾವಾಸವೇ ನನ್ನ ಗಂಡನಿಗೆ ಬೇಡ ಅಂತ ಇದ್ರೋ ಅವರು ಮತ್ತೆ ದಾಸನ ಹಿಂದೆ ಬಿದ್ದಿದ್ದಾರೆ. ಈ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. Darshan ಜೈಲಿಗೆ ಹೋಗಿದ್ದು ಹಳೆ ಕತೆ, ಜೈಲಿನಿಂದ ಹೊರ ಬಂದಿದ್ದು ಹಳೆ ಕತೆ. ಹೊಸ ಕತೆ ಏನಂದ್ರೆ, ದೂರ ದೂರ ಆಗಿದ್ದ Darshan ಮತ್ತು Pavithra Gowda ಮತ್ತೆ ಒಂದಾಗ್ತಾರಾ ಅನ್ನೋದು. Darshan ಮತ್ತು ಪವಿತ್ರ ಕಳೆದ ಹತ್ತು ವರ್ಷಗಳಿಂದ ಸ್ನೇಹಿತರು. ಈ ಸ್ನೇಹಕ್ಕೆ ಅಡ್ಡಿ ಬಂದ ರೇಣುಕಸ್ವಾಮಿ ಕತೆ ಏನಾಯ್ತು ಅನ್ನೋದು ಇಡೀ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಗೊತ್ತಿರುವ ವಿಚಾರ. ಇದೇ ವಿಚಾರಕ್ಕೆ ಜೈಲಿಗೆ ಹೋದ Darshan ರಿಲೀಸ್ ಆದ ಮೇಲೆ ತಮ್ಮ ಪಾಡಿಗೆ ತಾವಿದ್ರು. ಹೆಂಡತಿ ಮಗನ ಜೊತೆ ಕಾಲ ಕಳೆಯುತ್ತಾ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ರು. ಯಾವ ಹಾಳು ತಂಟೆ ಬೇಡ ಅಂತ ಪಾರ್ಟಿ, ಪಬ್ಬು, ಒಂದಿಷ್ಟು ಫ್ರೆಂಡ್ಸ್ಗೆ ಬ್ರೇಕ್ ಹಾಕಿದ್ರು. ದಾಸನ ಪತ್ನಿ ವಿಜಯಲಕ್ಷ್ಮಿ ಕೂಡ ಗಂಡ ಅಂತೂ ಸರಿ ಹೋದ್ರು, ನನ್ನ ಕಷ್ಟಕ್ಕಂತೂ ಬ್ರೇಕ್ ಬಿತ್ತು, ಕಷ್ಟಪಟ್ಟು ಜೈಲಿನಿಂದ ಬಿಡಿಸ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅಂದ್ಕೊಂಡಿದ್ರು. ಅಷ್ಟೇ ಯಾಕೆ, ಇದೇ ಹತ್ತೊಂಬತ್ತರಂದು ಅಂದ್ರೆ ಸೋಮವಾರದಂದು Darshan ಮತ್ತು ವಿಜಯಲಕ್ಷ್ಮಿ ಮದುವೆ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡಿದ್ರು. ವಿವಾಹ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿರುವ ವಿಜಯಲಕ್ಷ್ಮಿ ಪತಿ Darshan ಜೊತೆಗಿನ ಒಂದು ಸ್ಪೆಷಲ್ ಫೋಟೋವನ್ನ ಹಂಚಿಕೊಂಡು ಸಂಭ್ರಮಿಸಿದ್ರು. ಈ ಫೋಟೋಗೆ ಒಂದು ಶಾಶ್ವತ ಬಂಧ ಎಂದು ಕ್ಯಾಪ್ಷನ್ ಕೂಡ ಬರೆದುಕೊಂಡಿದ್ರು. ಇದನ್ನ ನೋಡಿ ಫ್ಯಾನ್ಸ್ ಕೂಡ ಖುಷಿ ಪಟ್ಟಿದ್ರು. ಅಣ್ಣ ಅತ್ತಿಗೆ ಜೊತೆ ಸುಖವಾಗಿ ಇರಲಿ ಅಂತ ಹರಿಸಿ ಹಾರೈಸಿದ್ರು. ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ಅಣ್ಣ ಅತ್ತಿಗೆ, ನೂರ್ಕಾಲ ಹೀಗೆ ಜೊತೆಯಾಗಿ ಬಾಳಿ. ಇಪ್ಪತ್ತೆರಡನೇ ವಾರ್ಷಿಕೋತ್ಸವದ ಶುಭಾಶಯಗಳು, ನಿಮ್ಮಿಬ್ಬರ ದಾಂಪತ್ಯ ಜೀವನ ಸುಖಕರವಾಗಲಿ. ಈ ಮುದ್ದಾದ ಜೋಡಿ ಮೇಲೆ ಯಾವ ಕೆಟ್ಟ ದೃಷ್ಟಿ ಕೂಡ ಬೀಳದಿರಲಿ. ಎಲ್ಲ ಸಮಯದಲ್ಲೂ ಜೊತೆ ಇರುವವಳು ನಿಜವಾದ ಮಡದಿ. ಪ್ರೀತಿ ಎಲ್ಲರೂ ಮಾಡ್ತಾರೆ, ಆದ್ರೆ ಆ ಪ್ರೀತಿನ ಕೊನೆವರೆಗೂ ಉಳಿಸಿಕೊಂಡು ಹೋಗೋದೇ ನಿಜವಾದ ಪ್ರೀತಿ ಎಂದೆಲ್ಲ ಅಭಿಮಾನಿಗಳು ಬರೆದುಕೊಂಡಿದ್ರು. ಇವರ ಬಗ್ಗೆ ಹಾಡಿ ಹೊಗಳಿದ್ರು. ಅಷ್ಟೇ ಅಲ್ಲ, ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ Darshan ಹೊರಬಂದ ಮೇಲೆ Darshan ಅವರು ಶೂಟಿಂಗ್ ಅಥವಾ ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಅಲ್ಲಿ ಪತ್ನಿ ವಿಜಯಲಕ್ಷ್ಮಿ ಜೊತೆಯಲ್ಲಿ ಇರ್ತಾ ಇದ್ರು. ಈ ಜೋಡಿಯನ್ನ ಜೊತೆ ಜೊತೆಯಾಗಿ ನೋಡೋದೇ ಅಭಿಮಾನಿಗಳಿಗೆ ಒಂದು ಸಖತ್ ಖುಷಿಯನ್ನ ಕೊಟ್ಟಿತ್ತು. ಅಲ್ಲದೆ ಈ ಜೋಡಿ ಮೇಲೆ ಯಾವ ಕೆಟ್ಟ ದೃಷ್ಟಿ ಬೀಳದಿರಲಿ ಎಂದು ಅಭಿಮಾನಿಗಳು ಕೂಡ ಹಾರೈಸಿದ್ರು. ಆದರೆ ಅಷ್ಟು ಬೇಗ ಈ ಜೋಡಿ ಮೇಲೆ ಕೆಟ್ಟ ದೃಷ್ಟಿ ಅಂತ ಹೇಳಲ್ಲ, ಆದರೆ ಪವಿತ್ರಗೌಡ ಅವರ ದೃಷ್ಟಿ ಬಿದ್ದಿದೆ. ಈ ದೃಷ್ಟಿಯಿಂದ ಇವರ ಜೀವನದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. Vijayalakshmi Darshan ಮಧ್ಯೆ ಮತ್ತೆ ಬಂದ್ರ ಪವಿತ್ರಗೌಡ. ಸುಖ ಸಂಸಾರದಲ್ಲಿದ್ದ Vijayalakshmi Darshan ಮಧ್ಯೆ ಮತ್ತೆ ಪವಿತ್ರಗೌಡ ಬಂದ್ರ ಅನ್ನೋ ಪ್ರಶ್ನೆ ಈಗ ಹುಟ್ಕೊಂಡಿದೆ. ಇದಕ್ಕೆ ಕಾರಣ ಕೋರ್ಟ್ನಲ್ಲಿ ಆದ ಬೆಳವಣಿಗೆ. ದರ್ಶನ್ ಮತ್ತು ಪವಿತ್ರಗೌಡ ಜೈಲಿನಿಂದ ಹೊರಬಂದ ಮೇಲೆ ಒಬ್ಬರನ್ನ ಒಬ್ಬರು ಭೇಟಿ ಮಾಡಿರಲಿಲ್ಲ. ಕೋರ್ಟ್ನಲ್ಲಿ ಕೂಡ ಇಬ್ಬರ ಮಾತುಕತೆ ಕೂಡ ಇರಲಿಲ್ಲ. ಆದರೆ ದರ್ಶನ್ ವಾರ್ಷಿಕೋತ್ಸವದ ಮಾರನೇ ದಿನ ಅಂದ್ರೆ ಇವತ್ತು ದರ್ಶನ್ ಮತ್ತು ಪವಿತ್ರಗೌಡ ಕೋರ್ಟ್ನಲ್ಲಿ ಒಟ್ಟಾಗಿದ್ದಾರೆ. ಲಿಫ್ಟ್ನಲ್ಲಿ ಪವಿತ್ರಾಗೆ ನಂಬರ್ ಕೊಟ್ರ ಡಿ ಬಾಸ್. ಇಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಪ್ರಕರಣದ ಎ ಒನ್ ಪವಿತ್ರಗೌಡ ಹಾಗೂ ಎ ಟು ದರ್ಶನ್ ಸೇರಿ ಎಲ್ಲ ಆರೋಪಿಗಳು ವಿಚಾರಣೆಗೆ ಹಾಜರಾಗಿದ್ರು. ಮೊದಲೇ ಕೋರ್ಟ್ ಹಾಲ್ ಒಳಗೆ ಪವಿತ್ರಗೌಡ ಅವರು ನಿಂತಿದ್ರು. ನಟ ಧನ್ವೀರ್ ಜೊತೆ ನಟ ದರ್ಶನ್ ಅವರು ಕಪ್ಪು ಟೀ ಶರ್ಟ್ನಲ್ಲಿ ಕೋರ್ಟ್ಗೆ ಆಗಮಿಸಿದ್ರು. ಪವಿತ್ರಗೌಡ ಬಿಳಿ ಸೀರೆಯಲ್ಲಿ ಬಂದಿದ್ರು. ಮೊದಲಿಗೆ ದರ್ಶನ್ ಅವರು ಒಳಗೆ ಬರದೆ ಹೊರಗೆ ನಿಂತಿದ್ರು. ಪವಿತ್ರಗೌಡ ಅವರಿಂದ ದರ್ಶನ್ ದೂರ ನಿಂತಿದ್ರು. ನ್ಯಾಯಾಧೀಶರು ಒಂದನೇ ಆರೋಪಿತೆ ಪಕ್ಕ ನಿಲ್ಲಿ ಎಂದು ದರ್ಶನ್ಗೆ ಸೂಚನೆಯನ್ನ ನೀಡ್ತಾರೆ. ನಂತರ ದರ್ಶನ್ ಹಾಗೂ ಆರೋಪಿಗಳು ಸರತಿ ಸಾಲಿನಲ್ಲಿ ನಿಂತ್ಕೊಂಡ್ರು. A one, A two, A three ಹೀಗೆ ನಿಲ್ತಾ ಹೋಗ್ತಾರೆ. ಇನ್ನು ವಿಚಾರಣೆ ಮುಗಿಸಿ ಹೊರಬರುವಾಗ ಫೋನ್ ನಂಬರ್ ಕೊಡುವಂತೆ ದರ್ಶನ್ ಅವರಿಗೆ ಪವಿತ್ರಗೌಡ ದುಂಬಾಲು ಬಿದ್ರು ಅಂತ ಹೇಳಿ ಮಾಧ್ಯಮಗಳು ಕೂಡ ವರದಿ ಮಾಡಿದವೆ. ಕೈ ಹಿಡಿದು ಫೋನ್ ನಂಬರ್ ನೀಡುವಂತೆ ಒತ್ತಾಯ. ಹೌದು, ಕೋರ್ಟ್ ಹಾಲ್ ಒಳಗೆ ದರ್ಶನ್ ಸೈಲೆಂಟ್ ಆಗಿದ್ರು. ಆದರೆ ಲಿಫ್ಟ್ನಲ್ಲಿ ನಟ ದರ್ಶನ್ಗೆ ಪವಿತ್ರಗೌಡ ಅವರು ದುಂಬಾಲು ಬಿದ್ದು ಮಾತನಾಡಿಸಿದ್ರಂತೆ. ದರ್ಶನ್ ಕೈ ಹಿಡಿದು ಫೋನ್ ನಂಬರ್ ನೀಡುವಂತೆ ಒತ್ತಾಯ ಮಾಡಿದ್ರಂತೆ. ದರ್ಶನ್ ಸ್ವಲ್ಪ ಹೊತ್ತು ಸುಮ್ಮನಿದ್ರಂತೆ. ಕೊನೆಗೆ ದರ್ಶನ್ ಪವಿತ್ರ ಅವರ ಮೊಬೈಲ್ ಅನ್ನು ತಗೊಂಡು ತನ್ನ ಫೋನ್ ನಂಬರ್ ಅನ್ನ ಡಯಲ್ ಮಾಡಿ ಕೊಟ್ಟಿದ್ದಾರಂತೆ. ನಂತರ ಕೋರ್ಟ್ನಿಂದ ಕೈ ಕೈ ಹಿಡಿದುಕೊಂಡು ಹೊರ ಬಂದಿದ್ದಾರೆಂದು ಮಾಧ್ಯಮಗಳು ವರದಿ ಮಾಡಿವೆ. ಆದರೆ ಇಬ್ಬರು ಕೈ ಕೈ ಹಿಡಿದುಕೊಂಡು ಬರುವ ಫೋಟೋ ಆಗಲಿ ವಿಡಿಯೋ ಆಗಲಿ ಯಾರಿಗೂ ಸಿಕ್ಕಿಲ್ಲ. ಇನ್ನು ಕೋರ್ಟ್ನಲ್ಲಿ ಸಾಕಷ್ಟು ಜನಗಳಿದ್ರು, ಜನಗಳು ಓಡಾಡ್ತಾ ಇದ್ರು, ಲಾಯರ್ಗಳಿದ್ರು. ಅವರ ಮಧ್ಯೆ ಇವರು ಕೈ ಕೈ ಹಿಡಿದುಕೊಂಡು ಬಂದ್ರ ಗೊತ್ತಿಲ್ಲ. ಇನ್ನು ಕಳೆದ ಬಾರಿ ದರ್ಶನ್ ಹಾಗೂ ಪವಿತ್ರಗೌಡ ವಿಚಾರಣೆಗೆ ಹಾಜರಾಗಿದ್ದ ವೇಳೆ ಒಬ್ಬರ ಮುಖ ಒಬ್ಬರು ನೋಡಿರಲಿಲ್ಲ ಎಂದು ಹೇಳಲಾಗಿತ್ತು. ಈ ಬಾರಿ ಕೂಡ ಕೋರ್ಟ್ ಒಳಗೆ ಇಬ್ಬರ ನಡುವೆ ಯಾವುದೇ ಸಂಭಾಷಣೆ ನಡೆದಿರಲಿಲ್ಲ. ಆದರೆ ನಾಲ್ಕನೇ ಮಹಡಿಯ ಕೋರ್ಟ್ನಿಂದ ಕೆಳಗೆ ಇಳಿದು ಬರುವಾಗ ಇಬ್ಬರು ಒಮ್ಮೆಲೆ ಲಿಫ್ಟ್ನಲ್ಲಿ ಇಳಿದು ಕೆಳಗೆ ಬಂದಿದ್ದು, ಈ ವೇಳೆ ಫೋನ್ ನಂಬರ್ ಕೊಡುವಂತೆ ಪವಿತ್ರಗೌಡ ಕೇಳಿದ್ದಾರೆ ಅನ್ನೋ ಬಗ್ಗೆ ವರದಿಯಾಗಿದೆ. ಒಟ್ನಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ ನಂತರ ವಿಜಯಲಕ್ಷ್ಮಿ ಅವರಿಗೆ ಹೊಸ ಬದುಕು ಸಿಕ್ಕಿತ್ತು. ಪರರ ಪಾಲಾಗಿದ್ದ ದಾಸ ಮತ್ತೆ ಮಡದಿಯ ಜೊತೆ ಖುಷಿಯಾಗಿದ್ರು. ಇದು ಅಭಿಮಾನಿಗಳಿಗೂ ಖುಷಿ ನೀಡಿತ್ತು. ಆದರೆ ಪವಿತ್ರಗೌಡ ಮಾತ್ರ ದಾಸನನ್ನ ಬಿಡೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ಈಗ ನಂಬರ್ ಪಡೆದಿರುವ ಪವಿತ್ರಗೌಡ ಮತ್ತೆ ದರ್ಶನ್ ಬದುಕಲ್ಲಿ ಬರ್ತಾರಾ, ಮತ್ತೆ ವಿಜಯಲಕ್ಷ್ಮಿ ಬದುಕಲ್ಲಿ ಬಿರುಗಾಳಿ ತರ್ತಾರಾ ಅನ್ನೋದಕ್ಕೆ ಕಾಲವೇ ಉತ್ತರಿಸಬೇಕಾಗಿದೆ. ನಿಮಗೆ ಈ ಬಗ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.